ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಶುಕ್ರವಾರ. ಏನಿದು ಬೆಳಗ್ಗೆನೇ ಡೆಕೋರೇಷನ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ. ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ತಾಯಿ ಮತ್ತು ಮಧುರಮ್ಮನ ಕೂರಿಸಿದ್ರು, ಅದರದ್ದು ಡೆಕೋರೇಷನ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಏಳು ಡೋರಿಂದು ಡೆಕೋರೇಷನ್ ಮಾಡಿದರು, ತುಂಬಾ ಚೆನ್ನಾಗಿದೆ ಡೆಕೋರೇಷನ್ ಅಂತೂ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿತ್ತು ಅಂತ. ಇಲ್ಲಿ ದೇವರಿಗೆ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಕಲರ್ ಕಲರ್ ಫ್ಲವರ್ಸ್ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಎರಡು ದೇವ್ರಿಗೂ ಅಲಂಕಾರ ಮಾಡಿದರು, ಕಳಸ ಕೂಡ ಹೂಡಿದರು. ನಾನಿಲ್ಲಿ ಎರಡು ಹೆಣ್ಣು ದೇವ್ರಿಗೂ ಮಡ್ಲಕ್ಕಿ ತೊಗೊಂಡೋಗಿದ್ದೆ, ಅದಕ್ಕೂ ಕೂಡ ಕೊಟ್ಟೆ. ಇವತ್ತಿನ ಪ್ರೋಗ್ರಾಮ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಈಗ ನಾನು ಮಡ್ಲಕ್ಕಿಗೆ ಒಂದು ಬ್ಲೌಸ್ ಪೀಸ್ ತೊಗೊಂಡು ಅದ್ರ ಮೇಲೆ ಅಕ್ಕಿ, ಬೆಲ್ಲ ಮತ್ತು ಕಡಲೆ, ಕೊಬ್ಬರಿ ಬಟ್ಲು, ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ, ಅದೇ ಥರ ಎರಡಕ್ಕೂ ಎರಡು ದೇವ್ರಿಗೂ ನಾನು ಮಡ್ಲಕ್ಕಿ ಕೊಟ್ಟೆ. ಅವರು ಆ ಕಡೆಯಿಂದ ಪ್ರಸಾದ ಥರ ಹೂವನ್ನ ಕೊಟ್ಟರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ತುಂಬ ಜನ ಲೇಡೀಸ್ ಬಂದಿದ್ದರು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ತುಂಬ ಅಪ್ಪು ಫ್ಯಾನ್ಸ್ ಅಂತ ಹೇಳ್ತೀನಿ. ಅಪ್ಪುದು ಪೋಸ್ಟರ್ ಹಾಕಿದ್ರು. ಆ್ಯಕ್ಚುಲಿ ಅಶ್ವಿನಿ ಮೇಡಮ್ ಕೂಡ ಬೆಳಗ್ಗೆ ಇನಾಗ್ರೇಷನ್ ಫಂಕ್ಷನ್ಗೆ ಬಂದಿದ್ದರು. ಆಮೇಲೆ ಇಲ್ಲಿ ಊಟದ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಇತ್ತು. ಇನ್ನು ಇವತ್ತು ಇವತ್ತಿನ ಈವ್ನಿಂಗ್ ವ್ಲಾಗ್ ಅಂತೂ ತುಂಬಾ ಬ್ಯೂಟಿಫುಲ್ ಇತ್ತು ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ಈ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ಕಾಮಿಡಿಯನ್ಸ್ ಎಲ್ಲ ತುಂಬ ಜನ ಬಂದಿದ್ದರು. Standup comedy standup comedy ಅಂತೂ ತುಂಬಾ ಚೆನ್ನಾಗಿತ್ತು. ಲೆವೆನು ಟಿಲ್ ಲೆವೆನ್ ಓ ಕ್ಲಾಕ್ ತನಕ ಇದೇ ಥರ ಕ್ರೌಡ್ ಇತ್ತು ಅಂತ ಹೇಳ್ತೀನಿ. ಚಂದ್ರಪ್ರಭಾ ಅವ್ರದ್ದೆಲ್ಲ ತುಂಬಾ ಚೆನ್ನಾಗಿತ್ತು ವ್ಲಾಗಂತೂ. ಇದು ಒಂಥರ ಜಾತ್ರೆ ಥರನೇ ಜನ ಸೇರ್ತಾಯಿತ್ತು. ಇಷ್ಟು ಚಳಿಲೂ ಕೂಡ ಜನ ಎದ್ದೋಗಲಿಲ್ಲ. ಅಷ್ಟು ಚಳಿಲೂ ಕೂಡ ಆರ್ಗನೈಸ್ ಚೆನ್ನಾಗಿ ಮಾಡಿದರು. ಕೂತ್ಕೊಳ್ಳೋಕ್ಕೆ ಸಿಟ್ಟಿಂಗ್ಸ್ ಚೇರ್ ಇತ್ತು, ಬಟ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಎಷ್ಟು ಕಾಮಿಡಿ ಮಾಡಿದರು ಅಂದರೆ, ಮತ್ತು ಇಲ್ಲೊಬ್ಬರು ಸಂಗೀತನೂ ಕೂಡ ಹಾಡಿದರು. ಅಷ್ಟು ಇಂಪಾಗಿತ್ತು, ಮೈಯೆಲ್ಲ ಜುಮ್ ಅನಿಸ್ತಾ ಇತ್ತು, ಆ ಥರ ಇತ್ತು. ತುಂಬಾ ಕ್ರೌಡು. ಇಷ್ಟು ಚಳಿಲಿನೂ ಒಬ್ಬರು ಹೋಗ್ತಾ ಇರಲಿಲ್ಲ, ಎಲ್ಲರೂ ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ನೋಡ್ತಾಯಿದ್ರು. ಹಾಗೆ ಒಂದು ರೌಂಡ್ ಹಾಕ್ಕೊಂಡು ನಾವು ಚಳಿಗೆ ಖಾರವಾಗಿ ಪೊಟೊಟೊ ಸ್ಪ್ರಿಂಗ್ ರೋಲ್ ತೊಗೊಂಡು ಬಂದ್ವಿ. ನಾನು ಹೇಳಿದ್ನಲ್ಲ ಸಾಂಗ್, ಅದೇ ಇದು.
ಕತ್ತಲಾದ ಚಂದ್ರಮ ತಾರೆಗಳ ಬೆಳೆದ ಎಂದು ಸಂಭ್ರಮ. ಕತ್ತಲಲ್ಲಿ ಕತ್ತಲಾದ ಚಂದ್ರಮ, ತಾರೆಗಳ ಬೆಳೆದ ಎಂದು ಸಂಭ್ರಮ. ಒಂದಕ್ಕೊಂದು ಮೋಡ ಕೂಡಿಕೊಂಡು, ಹೊಂದಿಕೊಳ್ಳದೆ ಜಗಳ ಆಡಿಕೊಂಡು, ಒಂದಕ್ಕೊಂದು ಮೋಡ ಕೂಡಿಕೊಂಡು ಹೊಂದಿಕೊಳ್ಳದೆ ಜಗಳ ಆಡಿಕೊಂಡು ಕಿಟಪಟ ಮಳೆಗೆ ಸೂರ್ಯನ ಬೆಚ್ಚಿದ ಬೆಳಕಿನ ಗಾಳಿಗೆ ಕೂದಲು ಬಾಚಿದ ಗುಡುಗೋ ಗದರಿದ ಸಂಜೆ ಎದುರದ ಮೋಡದ ಹಿಂದೆ ನೋಡದ ಒದರದ ಮಿಂಚಿನ ಗಾಯ ಕಣದಲ್ಲಿ ಮಾಯ. ಅಕ್ಕ ಮಳೆಗೂ ಇತ್ತ ಬಿಸಿಲಿಗೂ, ಅಕ್ಕ ಮಳೆಗೂ ಬಿಸಿಲಿಗೂ ಕದನ, ಬಣ್ಣದ ಕಾಮನ ಬಿಲ್ಲಿನ ಜನನ. ಅಕ್ಕ ಮಳೆಗೂ ಬಿಸಿಲಿಗೂ ಕದನ, ಬಣ್ಣದ ಕಾಮನ ಬಿಲ್ಲಿನ ಜನನ. ಹೇ.
ಹಲ್ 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 ನನಗೆ ಹಿಡ್ಕಂದದ್ ಬೇಜಾರಾಗಿಲ್ಲ ಕಲ, ಪ್ಯಾಂಟ್ ಹಿಡ್ಕ ಎಳಿತಾ ಇದ್ದಾರಲ್ಲಿ.
ಎಲ್ಲೆಲ್ಲೋ ನಾನು, ಎಲ್ಲೆಲ್ಲೋ ನಾನೇ ಅಂತ ನನ್ನ ದೇವ್ರ ನಾನು ಅಲ್ವಾಕ? ಆ ಅಬ್ಬಬ್ಬ. ಇಷ್ಟ ಎನರ್ಜಿ ಒಂದೇ ಒಂದ್ಸರಿ ಜೋರಾಗಿ ಆ ಎದ್ದು ಕೂಗ್ಬಿಡಿ. ಆ ಎಲ್ಲ ಟಾಟ ಮಾಡ ಮಾಡ್ಬೇಕು ಅಂದ್ರೆ ಮಾಡಕ್ಕಾಗಿಲ್ಲ, ಓಡ್ಬೇಕು ಅನ್ನಿಸ್ತಾ ಇದೆ, ನನ್ನ ಕೈಲಿ ಓಡಕ್ಕಾಗ್ತಾ ಇಲ್ಲ. ಹಿಂದೆನೇ ಇರೋತ್ತ ಹಾಗೆ ಹಿಂದೆನೆ ಸುತ್ತವೆ. ಈಗ ನನ್ನ ಹಿಂದೆ ನೋಡಿ ಹೆಂಗ್ ನಿಂತದೆ.
ನಾನ್ ಮುಂದೆ ಬರ್ತೀನಪ್ಪ.
ಎಂಡ ಮುಟ್ಟಾಗ್ಲೆಲ್ಲ ನಂಗೆ ಏನೋ ಖುಷಿ ಆಗ್ತೈತೆ. ಕುಡುಕನ್ ಮಾತ್ ಅಂದ್ರಂಗೆ ಅಲ್ಲ ನೇಗ ಉಬ್ಬರ್ತೈತೆ. ಎಂಡ ಮುಟ್ಟಾಗ್ಲೆಲ್ಲ ನಂಗೆ ಏನೋ ಖುಷಿ ಆಗ್ತೈತೆ. ಕುಡುಕನ್ ಮಾತ್ ಅಂದ್ರಂಗೆ ಅಲ್ಲ ನೇಗ ಉಬ್ಬರ್ತೈತೆ.
ಸರಿ, ಇಲ್ಲೊಬ್ಬ ಡೈರೆಕ್ಟರ್ ಬಂದಿದ್ದಾನೆ ಅಂತೆಲ್ಲ, ಎಲ್ಲವನ್ನ
ಇಲ್ಲ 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 ನಿಂತೀನಿ, ಇಲ್ಲ ಅಂತೀನಿ.
ಎಲ್ಲೇ
ಇಲ್ಲ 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 ಇಲ್ಲ.
ಈ ಲೈಟ್ ಮಕ್ಕೆ ಹೊಡಿತದೆ, ಎಲ್ಲಿ ಗೊತ್ತಾ? ಎಲ್ಲಿದ್ಯಾ?
ಏ ಮಕ್ಕೊಡದಾದ್ರೆ ತಿರ್ಕೊಂಡು ನಿಂತ್ಕೋ.
ಅಲ್ಲ, ಇಷ್ಟೆಲ್ಲ ಜನ ಅವ್ರಲ್ಲ ಎಲ್ಲಿ ಹೆಂಗ್ ಗೊತ್ತಾಗ್ತಿಲ್ಲ. ಯಾವ ಕಲರ್ ಶರ್ಟ್ ಹಾಕಿದೆ?
ಇದು ಇದು cement colour, cement colour,
Cement colour ಸುಮಾರು ಜನ ಹಾಕೋರೆ, ಗೊತ್ತಾಯ್ತಲ್ಲ.
ಹಾ ಏ ನೀಲಿದು ಇಲ್ಲಿ ನೋಡು, ಹೊರತು ಹೊರತೋಗಿರೋ ಪ್ಯಾಂಟು.
ಪ್ಯಾಂಟ್ ಯಾವ ಕಲರ್ ಹಾಕಿದೆ? ನೀಲಿದ್ ಹಾಕಿದ್ಯಾ?
ಹಾ ಹಾ ಏಯ್ ನಾನೇ ನಾನೇ ಇಲ್ಲಿ ನಡೀತಾ ಇದೆ.
ಹೊರದೋಗಿರೋದ ಎಲ್ಲರ್ದದೆ? ಆಡಿಷನ್ ಎಲ್ಲಿ ನಡೀತದೆ? ಡೈರೆಕ್ಟರ್ ಯಾರು?
ನಾನು ನಮ್ಮನ್ ಕೋಣೆ ನಡೀತಾ ಇದೆ.
ಎಲ್ಲಿ ನಡೀತಾ ಇದೆ? ಆರ್ಬಿಟ್ಟು ಕೈ ಕಾಲು ಮುರ್ಕೊಬಿಟ್ರ ಬೇಕಾದ್ರೆ ನಡ್ಕ ಹೋಯ್ತೀನಿ
ಅದಕ್ಕೇನ್ ಮಾಡಿ ಏನ್ ಪಾದಯಾತ್ರೆ ಮಾಡ್ತಾ ಇದ್ದೀನಿ ನಾನು? ಆ ಸಿನಿಮಾ ಕಣಲ್ಲ, ನಿನ್ನಂತನು ಚಾನ್ಸ್ ಇಲ್ಲ, ಗೆಟ್ ಔಟ್.
ಸರ್. ನಿಮ್ ತಮ್ಮೆ ಅಂತ ಚಾರ್ಜ್ ಕೊಡಿ ಸರ್.
ಏ ಕುಂತೀನಿ ಹೇಳಲೆ,
ಏ ನನ್ನ ಹೆಸರೇ ಕುಂತ್ಕೊಳ್ಳಿ ಸರ್, ಬರ್ಕೊಳ್ಳಿ ಸರ್.
ಏ ಬರ್ಕತ್ತವನ್ ಹೇಳಲ್ಲ, ಏ ಬರ್ಕತ್ತವನ್ ನೋಡು.
ಓ ಬರ್ಕೊಳ್ಳಿ, ನಮ್ಮ ಅಪ್ಪನ ಹೆಸರೇ ಬರ್ಕೊಳ್ಳಿ ಸರ್.
ನಿಮ್ಮ ಅವನ ಹೆಸರು?
ಇತ್ತ ಬನ್ನಿ ಸರ್.
ಹಾ ಹೇಳು.
ಇತ್ತ ಬನ್ನಿ ಸರ್.
ಏ ಇತ್ತ ಬಂದೆ ಹೇಳಲೆ.
ಏ ಇತ್ತ ಬನ್ನಿ ಅಂದ್ರೆ
ಇತ್ತ ಬಂದೆ ಇತ್ತ ಬಂದೆ ಇತ್ತ ಬಂದ್ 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 ಸತ್ತೆ. ಹೇಳಿ ನಿಮ್ಮ ಅವನ ಹೆಸ್ರ.
ನಮ್ಮ ಅವನ ಹೆಸರು ಇತ್ತಕ್ ಬನ್ನಿ ಅಂತ
ಮುತ್ತಾತ ತೊಳ್ಕೊಳ್ಳಿ, ನನ್ನ ಹೆಂಡತಿ ತಲೆ ಏನ್ ಹಿಡ್ಕೊಂಡು ಕೂಕ್ಕೊಳ್ಳಿ.
ಸರ್. ಒಂಬತ್ತು ತಿಂಗಳಾದ್ಮೇಲೆ ಆಸ್ಪತ್ರೆ ಡೆಲಿವರಿ ಆಗತ್ತೆ, ಡೋರಲ್ಲಿ ಡೆಲಿವರಿ ಆದ್ರೆ ಡೋರ್ ಡೆಲಿವರಿ.
ಹಾ ಅಮೇರಿಕದ ಮಾಜಿ ಅಧ್ಯಕ್ಷನ ಹೆಸರೇನು?
ಅಮೇರಿಕದ ಮಾಜಿ ಹಾ ಒಬ್ಬಮ್ಮ ಸರ್.
ಅಲ್ಲಿ ಕೂತಿರೋ ಒಮ್ಮೆ ಯಾಕಾದರೂ ಅಧ್ಯಕ್ಷನ ಹೆಸರು ಹೇಳಲೆ.
ಓ ಅವರೇ ಕಣ ಹುಚ್ಚ ನನ್ನ ಮಗನೇ. ಅಮೇರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ.
ಅಧ್ಯಕ್ಷನ ಹೆಸರು ಹೇಳೊಂದಿದ್ದು ಅಂತ ಕಿತ್ತ ನನ್ ಮಗ.
ಹಾ
ಅಲ್ಲಿ ಒಮ್ಮ ತಲೆ ಕೆರ್ಕೆ ಕೂತೊಳಗೆ ಔಟ್
ಸರ್ ಸರ್ ನಿಮ್ ತಮ್ಮ ಚಾನ್ಸ್ ಕೊಡಿ ಸರ್.
ಚಕ ಕಡೆ ಅವ್ರು ಯಾಕೆ ಬರ್ತಾರಲೆ?
ಬರ್ತಾರ ಬಿಡು. ಅಲ್ಲ ಒಬ್ಬಿಟ್ಟು ತಗೊಬಂದಲ್ಲ ಬರ್ತಾರ ಬಿಡ.
ಡೈಲಾಗ್ ಕಣೋ.
ಓ ಡೈಲಕ ಆಯ್ತು ಆಯ್ತು ಬಿಡು.
Camera roll action. ಏನ್ ಮಾಡಿದೆ
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡಿ ಹೇಳ್ಬೇಕು.
ಕೇಳಿಸ್ಕೊ ಸರೋಜಕ್ಕ.
ಆ ಸರೋಜಕ ಗೊತ್ತಾಯ್ತು ಹೋಗಿ, ನಾನು ಗಿಚ್ಚಿಗಿಲಿ ಮಾಡಿದ್ದೀನಿ. ಸರೋಜಕ ತಾನೇ ಹೇಳ್ತೀನಿ ಹೋಗು.
Camera roll action.
Sir ಎತ್ತಕ್ ತಿರ್ಗಂದು ಹೇಳ್ಬೇಕು.
ಇತ್ತಕ್ತಿರಿ ಕೇಳು, ಜನ ಎತ್ತ ಕೂತಿದಾರೋ ಎತ್ತ ಕೂತಿದಾರೋ.
ಹಾ ಸರಿ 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 ಸರ ಸರ ವಾಕ್ಯ ಹೆಸರು ಮಾಡ್ತಾ ಸುಬ್ಬಕ.
ಸಾರು ಮಾಡಿದ್ಯಾಕ, ಉಪ್ಪಿನಕಾಯಿ ಮಾಡಿದ್ಯಾಕ, ಮೊಸರು ಮಾಡಿದ್ಯಾಕ, ಸರೋಜಕ್ಕನ ಮನೆ ಹುಣ್ಣಾಕ್ ಬಂದಿದೆ.
ಆಯ್ತಾಯ್ತು ಹೇಳ್ತೀನಿ,
ಕರೆಕ್ಟಾಗಿ ಮಾಡಿದೆ ಹೋದ್ರೆ ಗೊತ್ತಲ್ಲ.
ಮಾಡ್ತೀನಿ ಮಾಡ್ತೀನಿ ಹೇಳಿ ಸರ್. ಅಲ್ಲಿ ಕಬ್ಬಣದ ಇಟ್ಕೊಳ್ಳಿ, ನೀನು ಹೇಳ್ಕೊಟ್ಟಂಗೆ ಹೇಳ್ಬೇಕಾ?
ನೀನ್ ಹಂಗೆ ಮಾಡ್ಬೇಕು. ಎಸ್ ಓಕೆ.
ಆಯ್ತು ಆಯ್ತು ಸರೋಜಕ
ಸರೋಜಕ್ಕ ನಾನು ಹೇಳ್ತೀನಿ ಇರೋ.
ನಾನು ಹೇಳ್ತೀನಿ ಸರೋಜಕ ನಾನು ಹೇಳ್ತೀನಿ ಸರೋಜಕ ನಾನು ಹೇಳ್ತೀನಿ.
ಸರೋಜಕ್ಕ ನಾನು ಹೇಳ್ತೀನಿ ಇರೋ. ಸರ ಏ ನಾನು ಹೇಳ್ತೀನಿ. ಇವನು ಯಾವನು ಅದಂಗಲ್ಲ ಕಣು.
ಯಾವನ ಹಂಗಂಗಲ್ಲ ಕಣಪ್ಪ.
ಏ ಇವನು ಏ ಇವ್ ಯಾಕೆ ಹಿಂಗ್ ಆಡ್ತಾವನೆ ಸಾಗರ?
ಇವನ್ ಯಾವ ಇವನ್ ಆಕ್ಟಿಂಗ್ ಮಾಡ್ತಾವನ ಇವನ್ ಸಾಗರ್.
ಅಲ್ಲಪ್ಪ ಸರೋಜಕ್ಕ
ಏ ತುಂಡ ಮಾಡ್ಲ ಹೇಳಕ್ಕಾಗಿಲ್ಲ ನನ್ ಕೈಲಿ. ತುಂಡ ಮಾಡು. ಹಾ
ಸರೋ ಹಾ
ನೋಡ್ದೆ ನನ್ನ ಮಗನೇ, ಇಷ್ಟೊತ್ತು ಗಂಟ ಒಕ್ಕನ ಸರ.
ಹೇಳ್ತೀನಿ ಕೇಳಿಸ್ಕೊ ಅಷ್ಟೇ. ಸರೋ
ಏ ತುಂಡ ಮಾಡ್ಲ ನನ್ನ ಕೈಲಿ ತುಂಡ ಮಾಡು.
ಟೀಮ್ ಅಂತೂ ಎವರ್ ಗ್ರೀನ್ ಕಾಮಿಡಿ ಶೋ ಅಂತ ಹೇಳ್ಬೋದು.
ಸುಮ್ಕಿರೋ ಬೇಕಾದ್ರೆ ಮಾಡ್ಕೊಳ್ಳಿ.
ಪದೇ ಪದೇ ನೋಡಬೇಕು ಅನ್ಸುತ್ತೆ.
ಡ್ಯಾನ್ಸ್ ಬರುತ್ತಾ?
ಹಾ.
ಪೊಸಿಷನ್ ಸೌಂಡ್ ರೆಡಿ ಮಾಡ್ಕೊಳ.
ಚಂದ್ರಪ್ರಭಾ ಕಾಮಿಡಿ ಅಂತೂ ಮನೋರಂಜನೆ ತುಂಬ ಹಾಸ್ಯಕರವಾಗಿರುತ್ತೆ ಕಾಮಿಡಿ.
ಕ್ಯಾಮ್ರಾ ರೋಲ್ ಆಕ್ಷನ್.
ಇವತ್ತು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನ ಎಂಜಾಯ್ ಮಾಡಿದರೆ ಚಾನಲ್ನ ಒಂದ್ಸಲ ಲೈಕ್ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಿ. Thank you for watching. Bye. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ.
ಆ ಹಾ.